ನಮಸ್ಕಾರ ವೀಕ್ಷಕರೇ ಶ್ರೀ ವಾರ್ತೆಗಳಿಗೆ ಸ್ವಾಗತ ನಾನು ನಿಮ್ಮೇಶ್ವರ ಈಗ ನಾಲ್ಡಿ ಕೃಷ್ಣ ಡೊಳ್ಳಿಯರ್ ಅವರ ಜಯಂತಿ ಈ ಹಿನ್ನೆಲೆಯಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ವಿ ಸರ್ಕಾರಿ ಕಾರ್ಯಕ್ರಮ ಕೂಡ ನಡೆಯುತ್ತೆ ಅದರಲ್ಲೂ ಕೂಡ ನಾವು ಭಾಗವಹಿಸ್ತೀವಿ ಆದರೆ ಅದರ ಜೊತೆಗೆ ಈ ದಿನ ನಾಳುಡಿಯಂತೆ ಏನು ಸೇವೆಯನ್ನು ಮಾಡಬೇಕಾಗಿರೋದು ಅತ್ಯಂತ ಒಂದು ಅವಶ್ಯಕತೆ ಇದೆ ಅಂತ ನಮ್ಮ ಭಾವನೆ ನಾನು ನಿಟ್ಟಿನಲ್ಲಿ ಬೆಳಗ್ಗೆಯಿಂದಲೂ ಕೂಡ ಸೇವೆಯ ದೃಷ್ಟಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ವಿ ಒಂದು ನಮ್ಮ ಮೈಸೂರು ಅರಮನೆಯಲ್ಲೇ ಈ ಏನು ಪ್ಲಾಸ್ಟಿಕ್ಕಿನ ಕಸ ಇದೆ ಅದರ ವಿಲೇವರಿಗೋಸ್ಕರ ಮತ್ತು ಅದರದ್ದು ಕೂಡ ಕಮ್ಮಿ ಮಾಡೋದಕ್ಕೋಸ್ಕರ ಬಿಸಿಲೂರಿಯವ್ರ ಜೊತೆಗೆ ಒಂದು ಕಾರ್ಯಕ್ರಮವನ್ನು ಸೃಷ್ಟಿ ಮಾಡಿದ್ವಿ ಅದು ಅರಮನೆಯಲ್ಲೇ ನಡೆಯುತ್ತೆ ಮತ್ತು ನಂತರ ನಮ್ಮ ಬಹುಶಃ ಚೆಲ್ವಾಂಬ ಪಾರ್ಕ್ ಅಥವಾ ಎಮ್ ಸಿ ಸಿ ಗುರುತಿಸಿರುವಂಥದ್ದು ಪಾರ್ಕದಲ್ಲಿ ಕೆಲವು ಬೆಂಚ್ಗಳು ಅಂದರೆ ರಿಸೈಕಲ್ಡ್ ಪ್ಲಾಸ್ಟಿಕ್ಕಿಂದನೇ ಸೃಷ್ಟಿಯಾಗಿರುವಂಥದ್ದು ಕೆಲವು ಬೆಂಚ್ಗಳನ್ನು ನಾವು ಆ ಪಾರ್ಕಲ್ಲಿ ನಾವು ಹಾಕ್ತೀವಿ ಅದ್ರ ಜೊತೆಗೆ ನಮಗೆ ಈ ಸೇವೆಯ ದಿನ ಅಂದರೆ ಆಲ್ರೆಡಿ ಅವರು ಎಲ್ಲರೂ ಸ್ಮರಣೆ ಮಾಡಿದ್ರು ಅಂದರೆ ಒಂದು ಒಂದು ರೀತಿ ಅನ್ನದಾತರು ಆಗಿರತಕ್ಕಂಥದ್ದು ಆ ನಿಟ್ಟಿನಲ್ಲಿ ಸುಮಾರು ಮೂರು ಸಾವಿರ ಮೂರುವರೆ ಸಾವಿರ ಈ ಬಹುಶಃ ಒಂದು ತಿಂಗಳದ ಒಂದು ದನಸಿ ವಸ್ತುಗಳನ್ನು ನಾವು ನಮ್ಮ ಪೌರ್ ಕಾರ್ಮಿಕರಿಗೆ ನೀಡ್ತಾ ಇದ್ವಿ ಯಾವುದೇ ನಮ್ಮ ಒಂದು ನಮ್ಮ ಮೈಸೂರಿನ ಸ್ವಚ್ಛತೆಗಾಗಿ ನಮ್ಮ ಸ್ಯಾನಿಟೇಷನ್ಗೋಸ್ಕರ ಭಾಳಷ್ಟು ಶ್ರಮವನ್ನು ಪ್ರತಿ ವರ್ಷ ಮಾಡ್ತಾರೆ ಆ ನಿಟ್ಟಿನಲ್ಲಿ ಈ ಒಂದು ತಿಂಗಳಾದರೂ ಅವ್ರಿಗೆ ಒಂದು ಏನು ವೆಚ್ಚ ಇದೆ ಅದನ್ನ ಕಡಿಮೆ ಮಾಡೋ ದೃಷ್ಟಿಯಲ್ಲಿ ಈ ಒಂದು ಇಪ್ಪತ್ತು ಕೆ ಜಿಯ ವಸ್ತುಗಳನ್ನು ನಾವು ನೀಡ್ತಾ ಇದ್ದೀವಿ ಇದರ ಜೊತೆಗೆ ಅನೇಕ ಕಾರ್ಯಕ್ರಮ ಪೂರ್ತಿ ದಿನ ನಡೀತಾ ಇರುತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸರ್ಕಾರದ ಕಾರ್ಯಕ್ರಮನೂ ಕೂಡ ಎಲ್ಲದರಲ್ಲೂ ಭಾಗಿಯಾಗಬೇಕಾಗಿದೆ ಇದು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಧರ್ಮತೀತವಾಗಿ ಬರೀ ನಾಲ್ವಡಿ ಅವರ ನೆನಪಿನಲ್ಲಿ ನಡೀತಾರೆ ಮುಖ್ಯ ಅತಿಥಿಗಳು ಇಲ್ಲ ಈ ಒಂದು ವಿತರಣೆಯಲ್ಲಿ ಇದು ನಮ್ಮ ಮುಖ್ಯ ಅತಿಥಿನೇ ನಮ್ಮ ಪೌರ ಕಾರ್ಮಿಕರು ಅವ್ರಿಗೋಸ್ಕರನೇ ಮಾಡ್ತಾ ಇರೋದು ಅವರೇ ಮುಖ್ಯ ಅತಿಥಿಗಳು ಬೇರೆ ಕಾರ್ಯಕ್ರಮಗಳ ಸರ್ಕಾರ ಅದೇನೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈ ವರ್ಷ ಬಹಳ ಸಂತೋಷ ನಮ್ಮ ಅರಸು ಸಂಘದಿಂದ ಪ್ರತಿ ವರ್ಷವೂ ಅವರು ಕಾರ್ಯಕ್ರಮ ನಡೆಸ್ತಾರೆ ಅದರಲ್ಲೂ ಕೂಡ ನಾವು ಭಾಗಿಯಾಗಿರ್ತೀವಿ ಮಹಾರಾಜರು ಒಂದು ಪ್ರತಿಮೆಗೆ ಒಂದು ಮಾಲಾರ್ಪಣೆ ನಂತರ ಒಂದು ಮೆರವಣಿಗೆಯನ್ನು ಕೂಡ ಏರ್ಪಡಿಸಿದ್ದಾರೆ ಎಲ್ಲ ಕಾರ್ಯಕ್ರಮಗಳನ್ನು ಭಾಗಿಯಾಗ್ತದೆ ಸರ್ ಪ್ರತಿಮೆಯನ್ನು ಮೊನ್ನೆ ಯಾರೋ ಒಬ್ರು ಪ್ರತಿಮೆ ಮೇಲೆ ಹತ್ತಿ ಅದನ್ನ ಸಭೆ ಕೂಡ ಪ್ರತಿಭಟನೆಯನ್ನು ಮಾಡ್ತಿದ್ರು ಏಕೆ ಸರ್ ರಕ್ಷಣೆ ಕೊಂಡಿತ ಆಗ್ತಿಲ್ಲ ಅದು ತಕ್ಷಣವೇ ನಾವು ಕೂಡ ಕಮಿಷನರ್ ಜೊತೆ ಮಾತನಾಡಿ ಇದಕ್ಕೆ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ದೀವಿ ಅಲ್ಲೇ ಅನೇಕ ಟ್ರಾಫಿಕ್ ಇರ್ಬೋದು ಮತ್ತು ಇದೇ ಒಂದು ರಕ್ಷಣೆಗಾಗಿ ಪೊಲೀಸವರು ಅಲ್ಲೇ ಇರ್ತಾರೆ ಸದಾ ಇದೇ ಒಂದು ಗಮನದಲ್ಲಿ ಇಟ್ಕೋಬೇಕಾಗಿದೆ ಮತ್ತು ಇಂಥ ಒಂದು ನಡವಳಿಕೆ ಎಲ್ಲರ ಗಮನಕ್ಕೂ ಬಂದಿದೆ ಸುತ್ತಲೂ ಕೂಡ ಅಲ್ಲಿರುವಂಥ ಸ್ಥಳೀಯ ಪೊಲೀಸರು ತಕ್ಷಣವೇ ಅದಕ್ಕೆ ಕ್ರಮ ತಗೋಬೇಕಾಗಿದೆ ಇದರಲ್ಲಿ ಏನು ಹೈಯರ್ ಅಪ್ಸ್ಗೆ ಹೋಗ್ಬಿಟ್ಟು ನೀವೇನು ಸಲಹೆ ತಗೋ ಅವಶ್ಯಕತೆ ಇಲ್ಲ ತಕ್ಷಣವೇ ನೀವು ಕ್ರಮ ತಗೊಂಡು ಆ ವ್ಯಕ್ತಿ ಏನೇ ಇರಲಿ ಒಂದು ಬಹುಶಃ ಅವ್ರಿಗೆ ಏನೋ ಒಂದು ಮೆಂಟ್ಲಿ ಏನೋ ಸಮಸ್ಯೆ ಇರ್ಬೋದು ಇರದೇ ಇರಲಿ ಬಟ್ ತಕ್ಷಣವೇ ಆ ಒಂದು ಜಾಗದಿಂದ ಅವ್ರಿಗೆ ಆಚೆ ತಗೊಂಡು ಹೋಗ್ಬೋದಾಗಿತ್ತು ಈ ನಿಟ್ಟಿನಲ್ಲಿ ಅವ್ರು ಹೇಳಿದ್ದೀವಿ ಕ್ರಮಿಷರಿಗೂ ಕೂಡ ತಕ್ಷಣವೇ ಬರೀ ನಾಲ್ವಡಿ ಅವರ ಪ್ರತಿಮೆ ಅನೇಕ ಭಾರತದ ಇತಿಹಾಸದ ಪ್ರಮುಖರ ಪ್ರತಿಮೆ ಅಲ್ಲೇ ಸುತ್ತಮುತ್ತ ಇದು ಇದು ಬರೀ ನಾಲ್ವಡಿ ಅವರಿಗೋಸ್ಕರ ಅನೇಕ ಪ್ರತಿಮೆಗೂ ಕೂಡ ಆಗುವಂತದ್ದು ಇಂಥ ಒಂದು ಕೃತ್ಯ ಸೊ ಈ ನಿಟ್ಟಿನಲ್ಲಿ ಅಲ್ಲಿ ರಕ್ಷಣೆ ಕೊಡಬೇಕಾಗಿದೆ ಇಂಥ ಒಂದು ಕೃತ್ಯ ನಡೆದ್ರೆ ತಕ್ಷಣವೇ ನೀವು ಕ್ರಮ ತಗೊಂಡು ವ್ಯಕ್ತಿನ ಅಲ್ಲಿಂದ ಆಚೆಗೆ ತೆಗೀರಿ ಅಂತ ನಾನು ಹೇಳಿ ಬಂದೋಬಸ್ತ್ ಸಂಪೂರ್ಣವಾಗಿ ಇದು ಪೊಲೀಸ್ ಮೇಲೆ ಕೂಡ ನಾನು ಏನು ಆರೋಪ ಮಾಡೋದಿಲ್ಲ ಯಾಕಂದ್ರೆ ಇಂಥ ಒಂದೊಂದು ಸನ್ನಿವೇಶ ಮೇಲೆ ಅದೇ ಅವಲಂಬಿಸ್ತದೆ ಈ ವ್ಯಕ್ತಿನೂ ಕೂಡ ಏನೋ ಒಂದು ಮೆಂಟಲ್ ಸಮಸ್ಯೆ ಇತ್ತು ಮತ್ತೆ ಅವರು ಕೂಡ ಒಂದು ಏನೋ ಒಂದು ನಶೆಯಲ್ಲಿ ಇದ್ದಿದ್ರು ಅಂತ ಒಂದು ವರದಿ ಬಂದಿದೆ ಸೊ ಈ ನಿಟ್ಟಿನಲ್ಲಿ ಬಹುಶಃ ಇದು ಆ ಕೃತ್ಯ ಆಗಿದೆ ಆದ್ರೂ ಕೂಡ ತಕ್ಷಣವೇ ಅವರು ಕ್ರಮ ತಗೋಬೇಕಾಗುತ್ತೆ ಅರ್ಧ ಗಂಟೆ ವ್ಯಕ್ತಿ ಅಲ್ಲೇ ಇದ್ದು ಏನೇನೋ ಮಾಡಿರೋದು ಅದು ಕಂಡಿನ್ಯೂ ಅದು ತಕ್ಷಣವೇ ಅವ್ರು ತಗಿಬೇಕಾಗಿತ್ತು ತಕ್ಷಣವೇ ಅವ್ರ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು ಇದು ಸತಿ ಆಗಿದೆ ಬರೀ ಕತ್ತಿ ಅಲ್ಲ ಪೇಟದ ಮೇಲೆ ಇರುವಂತದ್ದು ಏನು ಒಂದು ಇದು ಪೇಟದ್ದು ಕೂಡ ಒಂದು ಡ್ಯಾಮೇಜ್ ಆಗಿತ್ತು ಇಂಥದ್ದು ನಡೀತಾ ಇರುತ್ತೆ ಆದ್ರೆ ತಕ್ಷಣವೇ ಅವರು ಕ್ರಮ ತಗೋಬೇಕಾಗಿದೆ ಆ ಏನು ಸಿ ಸಿ ಕ್ಯಾಮೆರಾ ಹಾಕಿದ್ದಾರೆ ಚಾಮರಾಜೋಡ್ಡೆಯವರ ಸ್ಟ್ಯಾಚು ಮೇಲೆ ಇಂಥದ್ದೇ ಆ ಒಂದು ಪಾರಂಪರಿಕ ಕಟ್ಟಡ ದೃಷ್ಟಿಯಲ್ಲಿ ಮತ್ತು ಇಂಥ ಪುದಳಿಗಳ ದೃಷ್ಟಿಯಲ್ಲಿ ಅವರು ಅಲ್ಲೂ ಕೂಡ ಹಾಕಿದ್ರೆ ಸೂಕ್ತ ಅಂತ ನಾನು ಭಾವಿಸ್ತೀನಿ ಆದ್ರೆ ಇದು ಎಲ್ಲರಿಗೂ ಗೊತ್ತಿದೆ ಫೋನ್ ಮೊಬೈಲ್ ಫೋನ್ ಸಮಯದಲ್ಲಿ ಎಲ್ಲರೂ ರೆಕಾರ್ಡ್ ಮಾಡ್ತಿದ್ದಾರೆ ಇಂಥ ಒಂದು ಕೃತ್ಯ ನಡೀತಾರೆ ತಕ್ಷಣವೇ ಅವರು ಕ್ರಮ ತಗೊಂಡು ಆ ವ್ಯಕ್ತಿ ಅಲ್ಲಿಂದ ತೆಗಿಬಹುದಾಗಿದೆ ಸಂತೋಷದ ವಿಚಾರ ಎರಡನೇ ಬಾರಿ ಅವರು ಫೈನಲ್ ಬರ್ತಾ ಇದೆ ಬಹುಶಃ ಎರಡನೇ ವರ್ಷದಲ್ಲಿ ಅವರು ಫೈನಲ್ ನಾಲ್ಕನೇ ಬಾರಿ ಫೈನಲ್ ಬರ್ತೇವೆ ಬಹುಶಃ ಎರಡನೇ ಬಾರಿನೂ ಬಹಳ ಹತ್ತಿರ ಬಂದರು ಗೆಲ್ಲೋದಾಗ ಬಹುಶಃ ಇವತ್ತು ಪಂಜಾಬ್ ಜೊತೆ ನಡೀತಾ ಇರುವಂತದ್ದೇನು ಪಂಡ್ಯವಲ್ ಇದೆ ಅದರಲ್ಲಿ ಯಶಸ್ಸು ಆಗುತ್ತೆ ಅಂತ ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ ಸಮಯ ಸಿಕ್ಕರೆ ನಿಮ್ಮ ನಮ್ಮ ಮ್ಯಾಚ್ಗಳು ಗಳು ನೋಡ್ತೀನಿ ಸಾಮಾನ್ಯವಾಗಿ ಆರ್ ಸಿ ಬಿ ಮ್ಯಾಚ್ಗಳೆಲ್ಲ ನೋಡಿದ್ದೀನಿ ಈ ಸತಿ ಒಂದು ಒಳ್ಳೆ ಚಾನ್ಸ್ ಇದೆ ಒಂದು ಹೀರೋ ವಿರಾಟ್ ಕೊಹ್ಲಿ ಅವರು ಇದ್ದಾರೆ ಬಟ್ ಇದು ಇಟ್ಸ್ ಅ ಟೀಮ್ ಸ್ಪೋರ್ಟ್ ಒಳ್ಳೆ ಇಡೀ ತಂಡವೇ ಒಳ್ಳೆಯದು ಒಂದು ಪಂದ್ಯಾವಳಿಯನ್ನು ಅವರು ಮುಂದುವರೆದಿದ್ರೆ ನಾವು ಯಶಸ್ಸಾಗ್ತೀವಿ ಕನ್ನಡ ಪರಾಂಗ್ ರಾಜಶ್ರೀ ಅವರು ಕೂಡ ಕನ್ನಡ ಅದಾಗ್ಲೇ ಖಂಡಿಸಿದೀವಿ ಏನು ಇದು ಕನ್ನಡ ನಮ್ಮ ನಾಡದಲ್ಲೇ ಉದ್ಭವ ಆಗಿರ್ತಕ್ಕಂಥದ್ದು ಭಾಳ ಸ್ಪಷ್ಟ ಹೌದು ಯಾವ ರೀತಿ ಒಂದು ನದಿಗೆ ಮಳೆ ನೀರಲ್ಲೇ ತುಂಬುತ್ತೆ ಅನೇಕ ಭಾಷೆಗಳು ಇದರ ಮೇಲೆ ಪ್ರಭಾವ ಇರುತ್ತೆ ಅದು ಎಲ್ಲ ಭಾಷೆಗಳಿಗೂ ಸಹ ಅದು ಇರ್ತಕ್ಕಂಥ ಪ್ರಭಾವ ಇವರು ಏನು ಹಿನ್ನೆಲೆಯಲ್ಲಿ ಆ ಹೇಳಿಕೆ ಹೇಳಿದಾರೋ ಇಲ್ವೋ ದೇವ್ರಿಗೆ ಗೊತ್ತಿದೆ ಅವರೇ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕಾಗಿದೆ ಆದರೆ ಭಾಳ ಸ್ಪಷ್ಟವಾಗಿರೋದು ಇದು ತಮಿಳಿಂದ ಉದ್ಭವ ಆಗಿಲ್ಲ ಬಹುಶಃ ಒಂದು ಗಡಿಭಾಗದಲ್ಲಿ ಕೆಲವು ಪದಗಳು ಎಲ್ಲ ಸಹಜವಾಗಿ ಅದರದ್ದು ಇದರದ್ದು ಪ್ರಭಾವ ಇದ್ದೇ ಇರುತ್ತೆ ಆದರೆ ಇದು ಇಲ್ಲಿಯೇ ಉದ್ಭವ ಆಗಿರ್ತಕ್ಕಂಥದ್ದು ನಮ್ಮ ಲಿಪಿ ಎಲ್ಲನೂ ಕೂಡ ಸಾಹಿತ್ಯ ಕೂಡ ಎಲ್ಲ ಕರ್ನಾಟಕದಲ್ಲೇ ಅದರ ಒಂದು ಪ್ರೋತ್ಸಾಹ ಇದು ಮತ್ತು ಅಭಿವೃದ್ಧಿನೂ ಕೂಡ ಆಗಿರೋದು ಇದು ಬಹಳ ಸ್ಪಷ್ಟವಾಗಿ ತಜ್ಞರು ಹೇಳಿದರು ಬಟ್ ಇಷ್ಟೆಲ್ಲ ಇದ್ರು ಸರ್ ಅವರು ಹೈಕೋರ್ಟ್ ಮೊರೆ ಹೋಗ್ತಾರೆ ಸರ್ ಆಗಬೇಕು ಅದು ರಾಜ್ಯದಲ್ಲಿ ಬಿಡುಗಡೆ ಆಗಬೇಕು ನಾನು ಕ್ಷಮೆ ಆಚಿಸಲ್ಲ ಅಂತ ಹೇಳಿ ಸರ್ ಜನರು ಅವ್ರಿಗೆ ಉತ್ತರ ಕೊಡಬೇಕಾಗಿದೆ ಅವರು ಬಹಿಷ್ಕಾರ ಮಾಡಬೇಕಾಗಿದೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಸರ್ಕಾರ ಮಾಡಬಹುದು ಮಾಡದೇ ಇರಬಹುದು ಜನರೇ ಉತ್ತರ ಕೊಟ್ಟರೆ ಅದೇ ಒಳ್ಳೆ ಪಾಠ ನನ್ನ ಅಭಿಪ್ರಾಯದಲ್ಲಿ ಮತ್ತೆ ಮುಂದಿನ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿ ದೋ ಗರಿ ಶ್ರೀ ವಿಶ್ವದ ದೇಶದ ನಾಡಿನ ಗರಿ ಇದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ